ಹೆಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇನ್ನು ನಾನು ನೈಟ್ 8, 7:30, 8 ಗಂಟೆಗೆ ನಾನಿಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊಟಕ್ಕೆ ನಾನಿಲ್ಲಿ ಆಲ್ರೆಡಿ ಚಪಾತಿ ಮತ್ತು ಬೇಳೆ ಪಲ್ಯನ ಮಾಡಿ ಇಟ್ಟಿದ್ದೇನೆ. ಇನ್ನೂ ಊಟ ಆಗಿರಲಿಲ್ಲ. ಅದ್ರ ಮುಂಚೆನೇ ನಾನಿಲ್ಲಿ ಸುಮ್ಮನೆ ಕೂತ್ಕೊಂಡಾಗ ನಮ್ಮ ಫ್ರೆಂಡೊಬ್ಬರು ಹಣ್ಣನ್ನು ತಂದು ಕೊಟ್ಟರು. ಅವರು ಅಜ್ಜಿ ಮನೇಲಿ ಏನೋ ಆಗಿತ್ತಂತೆ, ಹಾಗಾಗಿ ನಮಗೂ ಕೂಡ ಸ್ವಲ್ಪ ತಂದು ಕೊಟ್ಟರು. ಇದರಿಂದ ನಾಳೆ ಹಬ್ಬ ಇದೆ ಅಲ್ವಾ, ಹಾಗಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದರಿಂದ ತುಂಬ ರೆಸಿಪೀಸ್ನೆಲ್ಲ ಮಾಡ್ಬೋದು. ಇದರ ಬೀಜ ಉಂಟು, ಅದರಿಂದನೂ ತುಂಬ ವೆರೈಟಿಯಲ್ಲಿ ಮಾಡ್ಕೊಳ್ಬೋದು. ನಾನಿಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಕೈಗೆ ಗಾಯ ಮಾಡ್ಕೊಂಡ್ಬಿಟ್ಟೆ. ಹಾಗಾಗಿ ಇದನ್ನು ತುಂಬ ಹುಷಾರಾಗಿ ತೆಗಿಬೇಕು. ಅದರಲ್ಲಿ ಆ ಗಮ್ ಗಮ್ಮೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಹುಷಾರಾಗಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಸೊ ಫೈನಲ್ ಆಗಿ ನಾಲ್ಕು ಬೆರಳಲ್ಲಿ ಹೇಗೇಗೋ ಸರ್ಕಸ್ ಆಡಿ ಎಲ್ಲ ಹಲಸಿನ ಹಣ್ಣನ್ನು ಕೂಡ ನಾನಿಲ್ಲಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದಾಗಿದೆ. ಹಲಸಿನ ಹಣ್ಣು ಅಂದ ಕೂಡಲೇ ನನಗೆ ಪುತ್ತೂರು ನೆನಪಾಗ್ತದೆ. ಎಂತಕ್ಕಂತ ಹೇಳಿದರೆ, ಪುತ್ತೂರಿನಲ್ಲಿ ನಾವು ಮೊದಲು ಅಲ್ಲಿ ಇದ್ದಾಗ ಹಲಸಿನ ಹಣ್ಣು ತುಂಬಾ ಇತ್ತು. ಹಲಸಿನ ಹಣ್ಣು ಸೀಸನ್ ಬಂದ ಕೂಡಲೇ ನನ್ನ ಅಪ್ಪ ತೋಟದಿಂದ ಕೊಯ್ಕೊಂಡು ಬರುವಾಗ ನಾನು, ನನ್ನ ತಂಗಿ, ನನ್ನ ತಮ್ಮ ಮೂವರು ಸಹ ಜಗಳ ಮಾಡ್ತಿದ್ವಿ ಇದನ್ನು ತಿನ್ನೋದಕ್ಕೆ. ಅಷ್ಟು ನಮಗೆ ಇಷ್ಟ. ತುಂಬ ಅಂದರೆ ತುಂಬ ಜಗಳ ಮಾಡ್ತಿದ್ವಿ. ಸೊ ಇವತ್ತು ಕೂಡ ನನ್ನ ತಂಗಿಗೆ ತಮ್ಮನಿಗೆ ಕಾಲ್ ಮಾಡಿದ್ದೆ, ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದೆ. ಸೊ ಅವರು ಕೂಡ ಬೈಕೊಂಡು ಹೊಟ್ಟೆ ಕೆಡಲಿ ಅಂತೆಲ್ಲ ಶಾಪ ಹಾಕಿ ಹೇಳಿ ಫೋನ್ ಕಟ್ ಮಾಡಿದರು.
ಹಾಕಿಲ್ಲವ.
ಸೊ ಇಷ್ಟೆಲ್ಲ ಆಯಿತು. ಇದನ್ನು ಈಗ ನಾಳೆ ಬೆಳಗ್ಗೆಗೆ ನಾನು ಎತ್ತಿಡ್ತಾ ಇದ್ದೀನಿ. ಇದನ್ನು ಬೆಳಿಗ್ಗೆ ನಾಳೆ ಮಧ್ಯಾಹ್ನದೊಳಗೆ ಎಲ್ಲ ಖಾಲಿ ಮಾಡಬೇಕು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲಾಂದರೆ ಬೇಗ ಹಾಳಾಗೋಗ್ಬಿಡುತ್ತೆ. ಮತ್ತು ಇದರದ್ದು ಬೀಜ ಉಂಟಲ್ವ, ಇದರಿಂದ ಕೂಡ ನಾವು ತುಂಬ ವೆರೈಟಿಯಲ್ಲಿ ಮಾಡ್ಬೋದು. ಒಂದು ಸಲ ಏನಾದರೂ ಮಾಡಿ ನಿಮಗೆ ತೋರಿಸ್ತೀನಿ. ಇನ್ನು ಬೆಳಿಗ್ಗೆಗೋಸ್ಕರ ನಾನಿಲ್ಲಿ ಇಡ್ಲಿ ಮತ್ತು ದೋಸೆ, ಪಡ್ಡು ಯಾವುದಕ್ಕಾದರೂ ಆಗಬಹುದು. ಅದನ್ನು ನಾನಿಲ್ಲಿ ಎಲ್ಲ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ ಬೆಳಿಗ್ಗೆಗೋಸ್ಕರ. ಹೇಗೆ ಬರುತ್ತೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಇಡ್ಲಿ ಟ್ರೈ ಮಾಡ್ತಾ ಇದ್ದೀನಿ ಅಕ್ಕಿಯಿಂದ. ಇಲ್ಲಿ ನನಗೆ ಕೂಡ ಏನೂ ಗೊತ್ತಿರಲಿಲ್ಲ ಅಕ್ಕಿಯಿಂದ ಇಡ್ಲಿ ಮಾಡ್ತಾರೆ ಅಂತ. ರವೆಯಿಂದ ಮಾತ್ರ ನನಗೆ ಮಾಡೋದು ಗೊತ್ತಿತ್ತು. ಹಾಗಾಗಿ ಇಲ್ಲಿ ಕೇಳಿ ತಿಳ್ಕೊಂಡು ಇಡ್ಲಿ ಮಾಡೋಕ್ಕೆ ನಾನೆಲ್ಲ ರೆಡಿ ಮಾಡಿ ಬೆಳಿಗ್ಗೆಗೆ ಇಟ್ಟಿದ್ದೀನಿ.
The next day.
ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ನಾವು ನಮ್ಮ ಕಡೆ ಆದರೆ ಮಣ್ಣಿಂದ ಎತ್ತನ್ನೆಲ್ಲ ಮಾಡಿ ಪೂಜೆ ಮಾಡ್ತಾರೆ. ಆದರೆ ನಾವಿಲ್ಲಿ ಮಣ್ಣೇನು ಸಿಗಲ್ವಲ್ಲ, ಹಾಗಾಗಿ ಬಸವಣ್ಣನ ಫೋಟೋ ಇದೆ, ಅದಕ್ಕೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಹಲಸಿನ ಹಣ್ಣಿಂದ ನಾನು ಇಲ್ಲಿ ಸ್ವೀಟ್ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಿಮ್ಮ ಹತ್ರ ಏನಾದರೂ ಹಲಸಿನ ಹಣ್ಣಿದ್ದರೆ ಇದನ್ನು ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತುಂಬ ಏನು ಬೇಕಂತನೂ ಇಲ್ಲ, ಸ್ವಲ್ಪ ಮನೆಯಲ್ಲೇ ಇರೋದ್ರಲ್ಲಿ ಕೂಡ ನಾವು ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಫಸ್ಟಿಗೆ ಹಲಸಿನ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದಿದ್ದೆ, ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇನ್ನು ಇಲ್ಲಿ ಹಲಸಿನ ಹಣ್ಣು ಕೂಡ ನಾನಿಲ್ಲಿ ಕಟ್ ಮಾಡಿಕೊಂಡು ಫುಲ್ ಪೇಸ್ಟ್ ಆಗೋ ರೀತಿ ನಾನಿಲ್ಲಿ ಮಿಕ್ಸರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇಡ್ಲಿಗೆ ಚಟ್ನಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಎರಡೇ ಎರಡು ಮೆಣಸಿನ್ಕಾಯಿನ ನಾನಿಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕೊಬ್ಬರಿ ಹಾಗೆ ಎರಡು ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಇಲ್ಲಿ ನಾನು ಸಿಪ್ಪೆದೆಲ್ಲ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು, ಚಟ್ನಿ ರೆಡಿನೇ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಎಷ್ಟು ಮಳೆ ಅಂದರೆ ಈ ಮಳೆಗೆ ನಾವೇ ತೇಲಿಕೊಂಡು ಹೋಗ್ತೀವಾ ಅಥವಾ ಮುಚ್ಚಿಕೊಂಡು ಹೋಗ್ತೀವಾ ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಮಳೆ ಸುರಿತಾನೆ ಉಂಟು, ಸುರಿತಾನೆ ಉಂಟು, ಸುರಿತಾನೆ ಉಂಟು. ಸೊ ಅದರ ಕಡೆಗೆ ಗಮನ ಕೊಡದೆ ಇಲ್ಲಿ ನಾನು ಪೂಜೆಗೆ ನಿನ್ನೆನೇ ಹೂವು ತಗೊಂಡು ಬಂದಿದ್ದರು ಹಸ್ಬೆಂಡು. ಹಾಗಾಗಿ ಈಗ ಹೂವನ್ನು ಕೂಡ ಸ್ವಲ್ಪ ತೆಗೆದು ನೀರೆಲ್ಲ ಸ್ವಲ್ಪ ಚಿಮುಕಿಸಿ ಅದನ್ನು ಎತ್ತಿಟ್ಕೊಳ್ಬೇಕು. ಎತ್ತಿಟ್ಕೊಂಡು ಇಲ್ಲಿ ನಾನು ಪೂಜೆಗೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಒದ್ದೆ ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಕೊಂಡು ಫುಲ್ಲು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಇನ್ನು ಈ ಹಲಸಿನ ಸ್ವೀಟ್ ಮಾಡೋದು ತುಂಬಾ ಈಸಿ. ಸೊ ಇದಕ್ಕೀಗ ನಾನಿಲ್ಲಿ ಒಂದು 4 ಗೋಡಂಬಿ ಮತ್ತು ಒಂದು 4 ಬಾದಾಮಿನ ತಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಈಗೊಂದು ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕಿ ಅದನ್ನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಪಾತ್ರೆಗೆ ಇನ್ನು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಒಂದು ಸ್ವಲ್ಪ ಸಣ್ಣ ರವೆನ ನಾನಿಲ್ಲಿ 1 ಕಪ್ನಷ್ಟು ಹಾಕಿ ಅದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ಅದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ವಾಪಸ್ ಅದೇ ಪಾತ್ರೆಗೆ ಇನ್ನು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಆ ಹಲಸಿನ ಪೇಸ್ಟ್ನ ನಾನಿಲ್ಲಿ ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. 5ರಿಂದ 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇನ್ನು ಅದಕ್ಕೆ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಇತ್ತು, ಹಾಗಾಗಿ ಸ್ವಲ್ಪ ಸಕ್ಕರೆನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಲಸಿನ ಹಣ್ಣು ತುಂಬ ಸಿಹಿ ಇದ್ದರೆ ನೋ ಪ್ರಾಬ್ಲಮ್ಮು, ಅದರಲ್ಲೇ ನಾವು ಮಾಡ್ಕೊಳ್ಬೋದು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಇನ್ನೊಂದು 10ರಿಂದ 15 ನಿಮಿಷ ಚೆನ್ನಾಗಿ ತಿರುಗಿಸ್ಕೊಳ್ತಾನೆ ಇರಬೇಕು, ಇಲ್ಲಾಂದರೆ ಗಂಟು ಗಂಟಾಗೋಗ್ಬಿಡುತ್ತೆ. 5-10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಮೊದಲಿಗೆ ರವೆ ತೊಗೊಂಡಿದ್ನಲ್ಲ, ಅದೇ ಬೌಲಲ್ಲಿ 2 ಬೌಲ್ನ ನೀರನ್ನು ನಾನಿಲ್ಲಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಫುಡ್ ಕಲರ್ನ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಆಗಲೇ ಹುರಿದಿಟ್ಕೊಂಡಿರುವಂತಹ ರವೆಯನ್ನು ಕೂಡ ನಾನಿಲ್ಲಿ ಹಾಕಿ ಚೆನ್ನಾಗಿ ಒಂದು ಚೂರು ಗಂಟು ಇಲ್ದಂಗೆ ನಾನಿಲ್ಲಿ ತುಂಬ ಹೊತ್ತು ತಿರುಗಿಸ್ಬೇಕಾಗ್ತದೆ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ತಿರುಗಿಸಿ ಸ್ವಲ್ಪ ಗಟ್ಟಿಯಾಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಹಾಗೆ ಹೋಯಿತು. ಈಗ ಅದ್ರ ಮೇಲೆ ನಾನಿಲ್ಲಿ ಆಗಲೇ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡಿದ್ನಲ್ಲ, ಅದನ್ನು ಕೂಡ ಮೇಲ್ಗಡೆ ಡೆಕೋರೇಟಿಗೆ ಹಾಕಿ ಮುಚ್ಚಳನ ಮುಚ್ಚಿಬಿಟ್ರೆ ಆಗೋಯ್ತು. ತುಂಬಾ ಟೇಸ್ಟ್ ಇರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದರೆ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ದೇವರಿಗೆ ಎಡೆ ಹಿಡಿದು ನಾನು ಪೂಜೆನೂ ಕೂಡ ಮುಗಿಸ್ಕೊಂಡೆ.
A few moments later.
ಎಲ್ಲ ಮುಗಿಸ್ಕೊಳ್ಳೋಷ್ಟ್ರೊಳಗಡೆ ಇಲ್ಲಿ 6 ಗಂಟೆ ಆಗೋಗಿತ್ತು. ಹಾಗಾಗಿ ಇಲ್ಲಿ ಇಡ್ಲಿ ಕೂಡ ರೆಡಿ ಮಾಡ್ಕೊಂಡು ಬಿಡೋಣ ಅಂದ್ಕೊಂಡು ಇಡ್ಲಿಗೆ ನಾನಿಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ನಾನಿಲ್ಲಿ ಇಡ್ಲಿ ಪಾತ್ರೆ ಇಲ್ಲದ ಕಾರಣ ನಾನಿಲ್ಲಿ ಇಡ್ಲಿ ಪಾತ್ರೆ ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ನನ್ನದೇ ಒಂದು ಐಡಿಯಾದಿಂದ ನಾನಿಲ್ಲಿ ಇಡ್ಲಿನ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಒಂದು ದೊಡ್ಡದಾದ ಪಾತ್ರೆನ ಇಟ್ಟು ಅದರೊಳಗಡೆ ಒಂದು ಸಣ್ಣದಾಗಿ ಬೌಲ್ನ ನಾನು ನೀರನ್ನು ಹಾಕಿ ಆ ಬೌಲ್ನ ಕೂಡ ಅಲ್ಲಿ ಇಟ್ಟಿದ್ದೀನಿ ಬಿಸಿ ಆಗಲಿಕ್ಕೆ. ಇನ್ನು ಈ ಕಡೆಗೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ ಹಿಟ್ಟು ತುಂಬ ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿತ್ತು.
ಅದಕ್ಕೀಗ ನಾನೊಂದು 2-3 ರೀತಿಯಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸಲ್ಲಿ ಇಡ್ಲಿನ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ, ಹಾಗೆ ತಟ್ಟೆ ಇಡ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಸ್ಮೂತಾಗಿರೋ ಬಟ್ಟೆನ ಯೂಸ್ ಮಾಡಿಕೊಂಡು ತಟ್ಟೆ ಇಡ್ಲಿನ ಹಾಕಿದ್ದೆ. ಆದರೆ ಅದು ಚೆನ್ನಾಗಿ ಬಂದಿತ್ತು, ಎಲ್ಲ ಸರಿ ಬಂದಿತ್ತು. ಆದರೆ ಆ ಬಟ್ಟೆಗೆ ಎಲ್ಲ ಅಂಟ್ಕೊಂಡು ಈ ಥರ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಇನ್ನೊಮ್ಮೆ ಖಾಲಿ ತಟ್ಟೆಯಲ್ಲಿ ಸ್ವಲ್ಪ ಎಣ್ಣೆನ ಹಚ್ಚಿ ಹಾಕಲಿಕ್ಕೆ ಹೇಳಿದರು ಅಮ್ಮ. ಅದನ್ನು ಕೂಡ ನಾನು ಟ್ರೈ ಮಾಡಿದೆ. ಆದರೆ ತಟ್ಟೆಗೆ ಎಲ್ಲ ಅಂಟ್ಕೊಂಡ್ಬಿಟ್ಟಿತ್ತು, ಈ ಥರ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಒಂದು ಪೇಪರ್ನ ಹಾಕಿ ಮಾಡಿಕೊಂಡೆ. ಪೇಪರ್ನ ಸ್ವಲ್ಪ ಹಾಕಿ ಅದನ್ನು ಎಣ್ಣೆಲ್ಲ ಹಚ್ಚಿ ಮಾಡಿದರೆ ತುಂಬ ಚೆನ್ನಾಗಿ ಬಂದಿತ್ತು. ಇಡ್ಲಿ ಕೂಡ ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ತಿಂಡಿ ತಿಂದಮೇಲೆ ಒಂದೊಳ್ಳೆ ಚಾನ ಕುಡಿಲಿಲ್ಲ ಅಂದರೆ ಹೊಟ್ಟೆ ತುಂಬೋದೇ ಇಲ್ಲ. ಹಾಗಾಗಿ ಒಂದೊಳ್ಳೆ ಚಾನ ಕೂಡ ಮಾಡಿದ್ದೆ, ಅದನ್ನು ಕೂಡ ಕುಡಿದ್ವಿ. ಇನ್ನು ಹಸ್ಬೆಂಡ್ ಕೂಡ ತಿಂಡಿ ತಿಂದು ಅವರು ಕೂಡ ಕೆಲಸಕ್ಕೆ ಹೋದರು. ಇಲ್ಲಿ ನಾನು ಚಿಂಟುಗೆ ಒಂದೆರಡು ಫೋಟೋ ತೆಗಿಯೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಹೇಗೋ ಕಷ್ಟಪಟ್ಟು ಒಂದೆರಡು ಫೋಟೋನ ತೆಗೆದೆ, ಚೆನ್ನಾಗಿ ಬಂದಿತ್ತು. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇರೋದ್ರಿಂದ ಅಮ್ಮನ ಮನೆಯಲ್ಲಿ ಈ ಥರ ಮಣ್ಣಿನಲ್ಲಿ ಎಲ್ಲ ಎತ್ತು ಎಲ್ಲ ಮಾಡ್ತಾರೆ. ಹಾಗಾಗಿ ಇಲ್ಲಿ ನನ್ನ ತಮ್ಮ ಮಣ್ಣಿಂದ ಎತ್ತು ಮಾಡಿದ್ದ. ಆದರೆ ಅದು ಎತ್ತು ಥರ ಕಾಣ್ತಾ ಉಂಟಾ ಅಥವಾ ಏನು ಯಾವ ಥರ ಕಾಣ್ತಾ ಉಂಟು ನೀವೇ ಕಮೆಂಟ್ ಮಾಡಿ. ನನಗಂತೂ ಆ ಥರ ಕಾಣಿಸ್ತಿಲ್ಲ. ಇಲ್ಲಿ ನಾನು ವಾಪಸ್ ಒಂದು 12 ಗಂಟೆಗೆ ನಾನು ಇಡ್ಲಿ ಹಿಟ್ಟು ಉಳಿದಿತ್ತು, ಹಾಗಾಗಿ ವಾಪಸ್ ನಾನು ಗ್ಲಾಸಲ್ಲಿ ಇಡ್ಲಿನ ಹಾಕಿ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಸ್ವಲ್ಪ ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೆ, ರಾತ್ರಿಗೆ ಕೂಡ ಆಗುತ್ತೆ ಅಂತ. ವಿಡಿಯೋನ ಎಂಡ್ ತನಕ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನೂ ಜನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ ಅಂತ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಅಥವಾ ಏನಾದರೂ ಸಜೆಷನ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.